ನಮ್ಮ ಈ ಒಂದು ಶಾಲೆಯನ್ನು ನೆನಪಿಸಿಕೊಂಡು ನಮ್ಮ ಹಳೆಯ ನೆನಪುಗಳನ್ನು, ಸವಿ ನೆನಪುಗಳನ್ನು ಮೆಲುಕು ಹಾಕಿ ನಾವು ಇವತ್ತೆಲ್ಲ ಸಂಭ್ರಮಿಸ್ತಾ ಇದ್ದೇವೆ.
ಕಾರ್ಯಕಾರಿ ಸಮಿತಿಯವರೆಲ್ಲ ಒಂದು ಮೀಟಿಂಗ್ ಮಾಡಿ ಇದನ್ನು ಒಂದು ಒಳ್ಳೆ ಲೈಬ್ರರಿ ಮಾಡುವ ಒಂದು ಯೋಜನೆ ಇಟ್ಕೊಂಡಿದ್ದೀವಿ.
ಈ ಒಂದು ಶಾಲೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮೈಸೂರಿನ ಒಡೆಯರು ಕಟ್ಟಿದ್ರು ಅನ್ನೋ ಒಂದು ಮಾಹಿತಿ ಇದೆ.
ಸರ್, ನಾನು ದೊಡ್ಡದೇ ಕೊಡ್ತೀನಿ ಸರ್, ನೀವು ಬಂದಿದ್ದೀರಿ ಅಂದ್ರೆ ನಿಮ್ಗೆ ಯಾವ ಟಿವಿ ಬೇಕು ಹೇಳಿ ಸರ್.
ಹಾಗೆ ಇಲ್ಲಿಯ ಹಳೆ ವಿದ್ಯಾರ್ಥಿಗಳ ಪ್ರಯತ್ನ ನೋಡಿದಾಗ ನನಗೆ ತುಂಬಾ ಖುಷಿ ಆಯಿತು.
ಯಾಕೆ ಈ ಹುದ್ದೆಲಿದೆ ಅಂದ್ರೆ ನಮ್ಮ ತಂದೆ ತಾಯಿಗಳು ಆ ಸಂದರ್ಭದಲ್ಲಿ ಕೂತ್ಕೊಳ್ರಿ, ಓದ್ರಿ ಅಂತ ಹೇಳ್ತಿದ್ರು. ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ? ಟಿವಿಯನ್ನ ನೋಡ್ತಾ ಇದೀವಿ, ಸೀರಿಯಲ್ ನೋಡ್ತಾ ಇದೀವಿ, ಪಕ್ಕದ ಕೂರ್ಸ್ಕೊಂಡು ನೀವು ಓದು ಅಂತ ಮಗಳಿಗೆ ಹೇಳ್ತಾ ಇದ್ದೀವಿ. ಇದು ಆಗ್ಬಾರ್ದು. ನಾವು ಟಿವಿ ನೋಡೋದನ್ನ ಬಿಟ್ಟು ಮಕ್ಕಳಿಗೆ ಓದೋದನ್ನ ಹೇಳ್ಬೇಕಾಗಿದೆ.
ಈ ಟೀಚರ್ ಹೊಸದಾಗಿ ಬಂದಿರತಕ್ಕಂಥವ್ರು ಖಂಡಿತವಾಗಿ ಹೇಳ್ತೀನಿ ಸರ್, ಈ ಟೀಚರ್ ಬಂದ ಮೇಲೆ ಬಹುಶಃ ಇಲ್ಲಿ ಒಂದು ಚಹರೆನೇ ಬದಲಾವಣೆ ಮಾಡಿದ್ದಾರೆ.
ಎಲ್ಲ ಕಂಬಳಿಕೊಪ್ಪದ ನಮ್ಮ ಹ ಹಳೆಯ ವಿದ್ಯಾರ್ಥಿಗಳಿಗೆ ಮೊದಲು ಸ್ವಾಗತವನ್ನು ಕೋರುತ್ತೇನೆ ಮತ್ತು ಟಿ ವಿ ಮಾಧ್ಯಮದವರಿಗೂ ಸ್ವಾಗತವನ್ನು ಕೋರ್ತೇನೆ.
ನಂತರದ ಸ್ಪರ್ಧೆ ಬಾಟಲ್ ರೇಸ್ ಅನ್ನು ಇಟ್ಟಿದ್ವಿ. ಇದರಲ್ಲಿ ಪ್ರಥಮ ಬಹುಮಾನವನ್ನ ಕುಮಾರ ಕಿಶೋರ ಪಡೆದಿದ್ದಾನೆ.
ನಾನು ಈ ಶಾಲೆಯಲ್ಲಿ ಸುಮಾರು ಅರವತ್ತು ನಾಲ್ಕರಿಂದ
ಎಂಥ ಸುಸಂದರ್ಭ ನೋಡಿ, ಅವರ ಅಮ್ಮನೇ ಮಗನಿಗೆ ಬಹುಮಾನವನ್ನ ವಿತರಿಸುವಂತಹ ಸಂದರ್ಭ.
ಅರವತ್ತೊಂಬತ್ತರವರೆಗೂ ನಾನು ಇಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೀನಿ.
ಎಲ್ಲರೂ ಚಪ್ಪಾಳೆಯ ಮೂಲಕ ಪ್ರೋತ್ಸಾಹವನ್ನ ನೀಡಬೇಕು ಅಂತ ಕೋರ್ಕೊಳ್ತೇನೆ.
ಆವಾಗ ಸ್ಟ್ರೆಂತು ಭಾಳ ಚೆನ್ನಾಗಿತ್ತು. ಆವಾಗ ಸುಮಾರು ಹೆಚ್ಚು ಕಡಿಮೆ ಒಂದು ಇಪ್ಪತ್ತು ಜನರು ಇರ್ತಿದ್ವಿ ಒಂದು ಕ್ಲಾಸಲ್ಲಿ ಇಡೀ ಶಾಲೆಯಿಂದ.
ಈ ಒಂದು ಸುಸಂದರ್ಭಕ್ಕೋಸ್ಕರನೇ ಈ ವೇದಿಕೆಯನ್ನ ಸೃಷ್ಟಿಸಲಾಗಿದೆ.
ನಮ್ಮ ಶಾಲೆಯ ಒಂದು ಹೆಗ್ಗಳಿಕೆ ಏನಂದರೆ, ನಮ್ಮ ಕಂಬಳಿಕೊಪ್ಪ ಗ್ರಾಮದ ವಿದ್ಯಾರ್ಥಿಗಳಲ್ಲದೆ ಸಬಾಯ್ತ್ ಬಿಲ್ಡಿಂಗು ಎಸ್ ಎನ್ ನಗರದಿಂದ ಕೆಲವರು ಹತ್ತು ಕ ಜನಕ್ಕಿಂತ ಹೆಚ್ಚು ವಿದ್ಯಾರ್ಥಿಗಳು ಇಲ್ಲಿ ವಿದ್ಯಾಭ್ಯಾಸ ಮಾಡಿದ್ದಾರೆ.
ದ್ವಿತೀಯ ಬಹುಮಾನವನ್ನ ಭುವನ್ ದ್ವಿತೀಯ ಬಹುಮಾನವನ್ನ ಪಡೆದಿದ್ದಾನೆ ಬಾಟಲ್ ರೇಸ್
ಅಷ್ಟು ಒಳ್ಳೆಯ ಶಾಲೆ ಇದು.
ಟಿ ವಿ ಮಾಧ್ಯಮದವರಿಗೆ ನಮಸ್ಕಾರ. ನನ್ನ ಹೆಸರು ಕೆ ಬಂಗಾರಪ್ಪ ಅಂತೇಳಿ. ನಾನು ಈ ಶಾಲೆಯಲ್ಲಿ ಒಂದು ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ವ್ಯಾಸಂಗಕ್ಕೆ ಸೇರಿ ಐವತ್ತೊಂಬತ್ತು ಐವತ್ತೊಂಬತ್ತರಿಂದ ಅರವತ್ತು ಇಸ್ವಿ ತನಕ ನಾನು ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿದ್ದೀನಿ.
ಹಾಗೆ ದ್ವಿತೀಯ ಬಹುಮಾನವನ್ನ ಕುಮಾರ ಪ್ರಥಮ್ ಬಹುಮಾನವನ್ನ ಪಡೆದಂತ ತಮಗೆ ಧನ್ಯವಾದಗಳು.
ಈ ಶಾಲೆಯಲ್ಲಿ ವಿದ್ಯಾಭ್ಯಾಸ ಮಾಡಿ ಆಮೇಲೆ high school, middle school, high school ಸಾಗರದಲ್ಲಿ ಓದಿ ಜೂನಿಯರ್ ಕಾಲೇಜು ಜೂ ಎಲ್ ಬಿ ಕಾಲೇಜಿನಲ್ಲಿ ಪಿ ಯು ಸಿ ಪಾಸಾಗಿ ಆಮೇಲೆ ಪೊಲೀಸ್ ಇಲಾಖೆಗೆ ಸೇರಿ ಅಲ್ಲಿಂದ ಒಂದು ಸಾವಿರ ಎರಡು ಸಾವಿರದ ಎಂಟನೇ ಇಸ್ವಿಯಲ್ಲಿ ನಿವೃತ್ತಿಯಾಗಿದ್ದೇನೆ.
ತೃತೀಯ ಬಹುಮಾನ ಪ್ರಾರ್ಥನಾ. ಬಹುಮಾನವನ್ನ ವಿತರಿಸಿದಂತಹ ನಮ್ಮ ಸಮೂಹ ಸಂಪನ್ಮೂಲ ಇಲಾಖೆಯ ಅಧಿಕಾರಿಗಳಾದಂತಹ ಶ್ರೀಯುತ ಹನುಮಂತಪ್ಪನವರಿಗೆ ತುಂಬ ಹೃದಯದ ಧನ್ಯವಾದಗಳು.
ನಮ್ಮ ಕಂಬಳಿಕೊಪ್ಪ ಶಾಲೆ ಉನ್ನತ ಶಿಕ್ಷಣವನ್ನು ನೀಡಿತ್ತು. ಅದರಿಂದ ನಾವೆಲ್ಲ ನೌಕರಿ ಸೇರಿ ನಮ್ಮ ಒಂದು ಬದುಕನ್ನು ಕಟ್ಕೊಂಡಿದ್ದೀವಿ ಅಂತ ತಮ್ಮ ಹತ್ರ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ಎಲ್ರಿಗೂ ನಮಸ್ಕಾರ. ಮೊಟ್ಟ ಮೊದಲನೇದಾಗಿ ನನಗೆ ಅನ್ನ ಕೊಟ್ಟಂಥ ನನ್ನ ಶಾಲೆಗೆ ನಮಸ್ಕರಿಸ್ತೇನೆ. ಹಾಗೆಯೇ ಈ ಶಾಲೆಯಲ್ಲಿ ಉಪಾಧ್ಯಾಯರಾಗಿದ್ದಂಥ ಬಸವನಗೌಡರಿಗೆ, ಮಾರುತಿ ಮೇಷ್ಟ್ರಿ ಪಾದಾರವಿಂದಗಳಿಗೆ ನಮಸ್ಕರಿಸ್ತಾ ಈ ಶಾಲೆ ಕುರಿತಾಗಿ ಒಂದೆರಡು ಮಾತುಗಳನ್ನ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಇವತ್ತು ನನ್ನ ಜೀವನದ ಅತ್ಯದ್ಭುತ ಗಳಿಗೆ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಮೂಲ್ಯವಾದ ಇವತ್ತು ಗಳಿಗೆ. ಇವತ್ತು ನಾವೆಲ್ಲ ಹಳೆಯ ವಿದ್ಯಾರ್ಥಿಗಳು ಸೇರಿ ನಮ್ಮ ಈ ಒಂದು ಶಾಲೆಯನ್ನು ನೆನಪಿಸಿಕೊಂಡು ನಮ್ಮ ಹಳೆಯ ನೆನಪುಗಳನ್ನು, ಸವಿ ನೆನಪುಗಳನ್ನು ಮೆಲುಕು ಹಾಕಿ ನಾವು ಇವತ್ತೆಲ್ಲ ಸಂಭ್ರಮಿಸ್ತಾ ಇದ್ದೇವೆ. ಇದಕ್ಕೆಲ್ಲ ಕಾರಣ ನಮ್ಮ ಈ ಶಾಲೆ. ಅವತ್ತಿದ್ದಂಥ ಆ ಮೇಷ್ಟ್ರು ತಮ್ಮ ಅರ್ಪಣಾ ಮನೋಭಾವದಿಂದ ತಮ್ಮ ಮಕ್ಕಳಂತೆ ನಮ್ಮನ್ನೆಲ್ಲ ನೋಡಿಕೊಂಡು ಶಿಕ್ಷಣ ಕೊಟ್ಟಿದ್ದಕ್ಕೆ ಬಹುಶಃ ನಾವೆಲ್ಲರೂ ಇವತ್ತಿಲ್ಲಿ ಈ ಒಂದು ಪ್ಯಾಂಟು ಶರ್ಟು ಹಾಕ್ಕೊಂಡು ಒಳ್ಳೆ ರೀತಿಯಲ್ಲಿ ಒಂದು ಬದುಕನ್ನು ಕಟ್ಕೊಂಡಿದ್ದೀವಿ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅದಕ್ಕೆಲ್ಲ ಕಾರಣ ಈ ಶಾಲೆ. ಆ ಶಾಲೆಯಲ್ಲಿದ್ದಂಥ ಪೀಠೋಪಕರಣಗಳು, ಅಲ್ಲಿದ್ದಂಥ ಮೇಜು, ಕುರ್ಚಿ, ಕಿಟಕಿ ಎಲ್ಲವೂ ಕೂಡ ನಮ್ಮ ಪ್ರತಿ ಒಂದು ಕೂಡ ನಮಗೆ ನಮ್ಮ ಮನಸ್ಸಲ್ಲಿ ಬರ್ತಾ ಇರ್ತವೆ. ಈ ಒಂದು ಒಂದು ತೋಟ ಇತ್ತು ಇಲ್ಲಿ. ಆ ತೋಟದಲ್ಲಿ ಮಾಡ್ತಾ ಇರ್ತಕ್ಕಂಥ ನಮ್ಮ ಕೆಲಸ, ಅಲ್ಲಿ ಬೆಳೀತಾ ಇರ್ತಕ್ಕಂಥ ತರಕಾರಿ, ನೀಲಗಿರಿ ಮರ, ಅಲ್ಲಿದ್ದಂಥ ಒಂದು ಮರಗಿ ಇತ್ತು. ಅವನ್ನೆಲ್ಲ ನೆನೆಸ್ಕೊಂಡ್ರೆ ನನಗೆ ಈಗಲೂ ರೋಮಾಂಚನ ಆಗ್ತದೆ. ಖಂಡಿತ ಇಂಥ ಒಂದು ಗಳಿಗೆಯನ್ನು ನಮ್ಮ ಕೋದಂಡ ಮೈಲಪ್ಪ ಮತ್ತು ನಮ್ಮ ಚೌಡಪ್ಪ, ಏನು ನಮ್ಮ ರಾಮಚಂದ್ರ ಇವರೆಲ್ಲ ಸೇರಿ, ನಾನು ಭಾಳ ಹಿಂದೆನೇ ಹೇಳಿದ್ದೆ, ಇಂಥದ್ದೊಂದು ಗ್ಯಾದರಿಂಗು ಎಲ್ಲರೂ ಒಟ್ಟಿಗೆ ಸೇರುವಂಥದ್ದನ್ನು ಮಾಡಿ ಅಂತೇಳಿ. ಇವತ್ತು ಆ ಒಂದು ಗಳಿಗೆ ಕೂಡಿ ಬಂದಿದ್ದೆ. ನಾವೆಲ್ಲ ಅಕ್ಷರಶಃ ಸಂಭ್ರಮಿಸ್ತಾ ಇದ್ದೀವಿ. ನನಗೆ ನಿಜವಾಗ್ಲೂ ಹೇಳ್ತೀನಿ, ನನಗೆ ರೋಮಾಂಚನ ಆಗ್ತಾ ಇದೆ. ಯಾಕಂದರೆ ಅಂಥ ಒಂದು ಸ್ಥಳದಲ್ಲಿ ನಾವೆಲ್ಲ ಇವತ್ತಿದ್ದೀವಿ. ಭಾಳ ಸಮಯದಿಂದ ನಾನು ಕಾಯ್ತಾ ಇದ್ದೆ, ನನ್ನ ಶಾಲೆಗಾಗಿ ಏನಾದರೂ ಒಂದು ಮಾಡಬೇಕು ಅಥವಾ ಅಲ್ಲಿ ಏನಾದರೂ ಒಂದು ಕಾರ್ಯಕ್ರಮ ಮಾಡಬೇಕು ಅಂತ ಚೌಡಪ್ಪ ಅಂತ ನಾನು ಹಲವಾರು ಸರಿ ಹೇಳಿದ್ದೆ. ಆದರೆ ಅದೇನೋ ಗಳಿಗೆ ಕೂಡಿ ಬರಲಿಲ್ಲ. ಇವತ್ತು ಆ ಗಳಿಗೆಯನ್ನು ಕೋದಂಡನ ನೇತೃತ್ವದಲ್ಲಿ ನಾವೆಲ್ಲರೂ ಸೇರಿ ಭಾಳ ಸಂಭ್ರಮದಿಂದ ಈ ವಾರ್ಷಿಕೋತ್ಸವನ ಆಚರಣೆ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳಲ್ಲಿ ಇದು ಹೀಗೆ ಮುಂದುವರಿಲಿ. ಈ ಶಾಲೆಗೆ ಈ ಟೀಚರ್ ಹೊಸದಾಗಿ ಬಂದಿರತಕ್ಕಂಥವ್ರು ಖಂಡಿತವಾಗಿ ಹೇಳ್ತೀನಿ ಸರ್, ಈ ಟೀಚರ್ ಬಂದ ಮೇಲೆ ಬಹುಶಃ ಇಲ್ಲಿ ಒಂದು ಚಹರೆನೇ ಬದಲಾವಣೆ ಮಾಡಿದ್ದಾರೆ. ಅಂಥ ಒಬ್ಬರು ಟೀಚರ್ ಬಂದಿರೋದ್ರಿಂದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣ ಸಿರುಕು ಸಿಗುತ್ತೆ ಅಂತ ನಾನು ನಂಬಿದ್ದೀನಿ. ಇಲ್ಲಿನ ಎಲ್ಲ ಸೌಲಭ್ಯಗಳನ್ನು ಕೊಡಲಿಕ್ಕೆ ಅವರ ಒಂದು ಶ್ರಮನೂ ಇದೆ ಅಂತ ಹೇಳ್ತಾ ಅವರಿಗೂ ಧನ್ಯವಾದಗಳನ್ನು ಹೇಳ್ತಾ, ತಮಗೂ ಬಂದು ನನ್ನ ಮಾತುಗಳನ್ನು ಕೇಳಿದ ಧನ್ಯವಾದಗಳನ್ನು ಅರ್ಪಿಸ್ತಾ ನಾನು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಶಶಿ ಶಶಿ ಧ್ವನಿ ಮಾಧ್ಯಮಕ್ಕೆ ನಮಸ್ಕಾರಗಳು. ಇವತ್ತು ನಮ್ಮ ಸುಮಾರು ಎಂಬತ್ತು ವರ್ಷಕ್ಕಿಂತ ಹಳೆಯದಾದ ಒಂದು ನಾವು ಓದಿದ ಶಾಲೆಯಲ್ಲಿ ಇವತ್ತು ನಮ್ಮ ವಾರ್ಷಿಕೋತ್ಸವ ಕಾರ್ಯಕ್ರಮನ ನಾವು ಆಯೋಜನೆ ಮಾಡಿಕೊಂಡಿದ್ದೀವಿ. ಈ ಮಾಧ್ಯಮ ಸ್ನೇಹಿತರು ಬಂದಿರೋದು ನಾನು ಇನ್ನೊಂದು ಅರ್ಥದಲ್ಲಿ ಹೇಳೋದಾದರೆ ಇದು ಇನ್ನೊಬ್ಬರಿಗೆ ಪ್ರೇರಣೆ ಆಗಬೇಕು. ಒಂದು ನಾವು ಓದಿದ ಶಾಲೆಯಲ್ಲಿ ಈಗ ನಾವು ಓದಿಯೇ ಸಾಮಾನ್ಯ ಇವಾಗ ಮೂವತ್ತು ವರ್ಷ ಆಯಿತೋ ಏನೋ ಗೊತ್ತಿಲ್ಲ, ನಮ್ಮ ಹಿರಿಯರು ಇದ್ದಾರೆ, ಮಂಜಪ್ಪ ಎಲ್ಲ ಇದ್ದಾರೆ, ಮೈಲಪ್ಪ ಚೂಡಪ್ಪ ಎಲ್ಲ ಇದ್ದಾರೆ.
ಇಲ್ಲ, ಐವತ್ತು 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 ವರ್ಷ ಆಯ್ತು ನಮ್ಮದು, ಅವನದು ಅರವತ್ತು ವರ್ಷ ಆಯ್ತು ಅನ್ಸುತ್ತೆ.
ಇಲ್ಲಿವರೆಗೂ ವಾರ್ಷಿಕೋತ್ಸವ ನೋಡಿಲ್ಲ ಅದು ನಮ್ಮ ಶಾಲೆ, ಇಲ್ಲಿವರೆಗೂ ವಾರ್ಷಿಕೋತ್ಸವ ನೋಡಿಲ್ಲ. ನನಗೆ ಆ ಟೀಚರು ನನ್ನ ಗಮನಕ್ಕೆ ತಂದಾಗ ವಾರ್ಷಿಕೋತ್ಸವ ನಡೆಯಿಲ್ಲ, ಒಳಗಡೆ ಮೂಲ ಸೌಕರ್ಯ ಇಲ್ಲ, ಏನು ಮಾಡಬೇಕು ಅಂತ ನಮ್ಮ ಕರೆದು ವಿಚಾರ ಮಾಡಿದಾಗ ಒಂದು ಹಳೆಯ ವಿದ್ಯಾರ್ಥಿ ವಿದ್ಯಾರ್ಥಿ ಸಂಘ ಅಂತ ಒಂದು ಕಟ್ಕೊಂಡಿದ್ವಿ. ಅಲ್ಲೊಂದು ತಂಡ ಮಾಡ್ಕೊಂಡು ಒಂದು ತಿಂಗಳ ನವೆಂಬರ್ ಫಸ್ಟ್ ವೀಕದಲ್ಲಿ ಶುರು ಮಾಡಿದ್ವಿ ಈ ಕಾರ್ಯಕ್ರಮವನ್ನು. ನಾನು ಆ್ಯಕ್ಚುಲಿ ಬಿಜಿ ಶೆಡ್ಯೂಲಲ್ಲೂ ಸಹಿತ ನನ್ನನ್ನು ಬೇಡ ಅಂದರೂ ಸಹ ಸ್ನೇಹಿತರೆಲ್ಲ ಸೇರಿ ಅಧ್ಯಕ್ಷರು ಮಾಡಿದ್ರಿಂದ ಆ ಅಧ್ಯಕ್ಷ ಸ್ಥಾನಕ್ಕೆ ನಾನು ಏನಾದ್ರು ಒಂದು ಅದಕ್ಕೆ ನ್ಯಾಯ ಒದಗಿಸ್ಬೇಕಂತ ಹೇಳಿ ಹಗಲು <laughs> ಬೆಳಗ್ಗೆ ಸಂಜೆ ಅಂತೇಳಿ ನಮ್ಮ ಮನೆ ಕೆಲಸಗಳನ್ನ ನಾವು ಸ್ವಲ್ಪ ಬದಿ ಒತ್ತಿ ಇವತ್ತು ಒಂದು ಒಳ್ಳೆಯ ರೆಸ್ಪಾನ್ಸ್ ಸಿಕ್ತು ನಮಗೆ. ಅದಕ್ಕೂ ಅದು ನಮಗೆ ಪ್ರೇರಣೆ, ಅದೇ ಟಾನಿಕ್ ನಮಗೆ. ಹೋದ ಹೋದ ಮನೆಯಲ್ಲಿ ನಮಗೆ ಹೆಚ್ಚಿನ ಒಂದು ಸವಲತ್ತುಗಳು ಮತ್ತು ಹಣಕಾಸಿನ ನೆರವೆಲ್ಲ ಕೊಟ್ಟಿದ್ದರಿಂದ, ಸಹಕಾರ ಕೊಟ್ಟಿದ್ದರಿಂದ ಇವತ್ತು ಇಷ್ಟು ದೊ ಮಟ್ಟಿಗೆ ಕಾರ್ಯಕ್ರಮ ನಡಲಿಕ್ಕೆ ಅವಕಾಶ ಆಯಿತು. ಇನ್ನು ಈಗೆಲ್ಲ ನಮ್ಮ ಸ್ನೇಹಿತರೆಲ್ಲ ಹೇಳಿದ್ದಾರೆ ನನಗೆ ಈ ಈ ಬಿಲ್ಡಿಂಗನ್ನು ಡೆಮಾಲಿಷಿಗೆ ಬರ್ದೀವಿ ಅಂತ ಹೇಳಿದರು. ನಾವೀಗ ಅದು ತಡೆ ಹಿಡಿದಿದ್ದೀವಿ. ನಮ್ಮ ಕಾರ್ಯಕಾರಿ ಸಮಿತಿಯರೆಲ್ಲ ಒಂದು ಮೀಟಿಂಗ್ ಮಾಡಿ ಇದನ್ನು ಒಂದು ಒಳ್ಳೆಯ ಲೈಬ್ರರಿ ಮಾಡುವ ಒಂದು ಯೋಜನೆ ಇಟ್ಕೊಂಡಿದ್ದೀವಿ. ಈ ಹಳೆಯ ವಿದ್ಯಾರ್ಥಿ ಸಂಘ ಇನ್ನೂ ಸಹ ಕಾರ್ಯಪ್ರವೃತ್ತ ಆಗುತ್ತೆ, ಮುಂದಿನ ದಿನಗಳಲ್ಲಿ ಒಳ್ಳೊಳ್ಳೆ ಕೆಲಸ ಮಾಡ್ತಂತ ಈ ಸಂದರ್ಭ ಹೇಳ್ತೀನಿ. ಈ ಸಂದರ್ಭದಲ್ಲಿ ಎಲ್ಲರಿಗೂ ಶುಭಾಶಯ.
ನನ್ನ ಹೆಸರು ಶ್ರೀಧರ್ ಅಂತೇಳಿ, ನಾನು ಈ ಶಾಲೆಯಲ್ಲಿ ಓದಿರ್ತಕ್ಕಂಥ ಹಳೆಯ ವಿದ್ಯಾರ್ಥಿ. ಈ ಈ ದಿನ ನಾವು ಶಾಲೆಯಿಂದ ಸಾಂಸ್ಕೃತಿಕ ಕಾರ್ಯಕ್ರಮ ಇಟ್ಕೊಂಡು ಶಾಲೆಯ ವಾರ್ಷಿಕೋತ್ಸವ ಅಂತ ಆಚರಿಸ್ತಾ ಇದ್ದೇವೆ. ನಮಗೆ ಗೊತ್ತಿರ್ತಕ್ಕಂಥ ಮೂಲ ಮಾಹಿತಿ ಪ್ರಕಾರ ಈ ಒಂದು ಶಾಲೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮೈಸೂರಿನ ಒಡೆಯರು ಕಟ್ಟಿದ್ರು ಅನ್ನೋ ಒಂದು ಮಾಹಿತಿ ಇದೆ. ಒಂದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಮಾಹಿತಿ ಇದೆ ಕಟ್ಟಿಸಿರುವಂಥ. ಇದು ಅಧಿಕೃತವಾಗಿ ಚಾಲನೆ ಆಗಿದ್ದು ಸಾವಿರದ ಒಂಬೈನೂರ ನಲವತ್ತೆರಡು ನಲವತ್ತ್ಮೂರರಲ್ಲಿ ಚಾಲನೆ ಆಗಿದೆ ಅಂತ ಹಳೆ ಬೋರ್ಡ್ ಇತ್ತು, ಅದರಿಂದ ಗೊತ್ತಾಗುತ್ತೆ ನಮಗೆ. ಅಲ್ಲಿಂದ ಒಳ್ಳೆ ಒಳ್ಳೆ ಉದ್ಯ ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ ಮಾಡಿ ಕೆಲವರು ಉನ್ನತ ಮಟ್ಟದ ಹುದ್ದೆಯನ್ನು ತಗೊಂಡು ಒಳ್ಳೆಯ ಬದುಕನ್ನು ಕಟ್ಕೊಂಡಿದ್ದಾರೆ. ಈಗಲೂ ಸಹ ಉತ್ತಮವಾದಂಥ ವಿದ್ಯಾಭ್ಯಾಸ ಕೊಡ್ತಾ ಇದ್ದಾರೆ ಇಲ್ಲಿರೋ ಟೀಚರು. ಇಲ್ಲಿ ಕನ್ನಡ ಮಾಧ್ಯಮದಲ್ಲಿ ಐದನೇ ತರಗತಿಯವರೆಗೆ ಮಕ್ಕಳು ಓದ್ತಾರೆ. ಆದರೆ ಇಲ್ಲಿ ಓದಿ ಹೋಗಿರ್ತಕ್ಕಂಥ ಮಕ್ಕಳು ಮುಂದೆ ಯಾವುದೇ ಪ್ರೈವೇಟ್ ಶಾಲೆಯಲ್ಲಿ ಓದಿರ್ತಕ್ಕಂಥ ಮಕ್ಕಳಿಗಿಂತನೂ ಉತ್ತಮವಾದಂಥ ಶಿಕ್ಷಣದಲ್ಲಿ ಇದೆ, ಬುದ್ಧಿವಂತಿಕೆಯಲ್ಲಿದ್ದಾರೆ. ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ಈ ಒಂದು ಶಾಲೆ ಕೊಡ್ತಾ ಇದೆ. ಅದೇ ರೀತಿ ಇದಕ್ಕೆ ಇನ್ನು ಮುಂದೆ ಸರ್ಕಾರ ಇಂಥ ಕನ್ನಡ ಮಾಧ್ಯಮ ಶಾಲೆ, ಸರ್ಕಾರಿ ಶಾಲೆಗಳಲ್ಲಿ ಇಂಗ್ಲೀಷನ್ನು ಕಲಿಸುವಂಥ ಅಂತ ಆಗಬೇಕು. ಅದಕ್ಕಾಗಿ ಇಂಗ್ಲೀಷ್ ಓದುವಂಥ ಟೀಚರ್ನ ಅಪಾಯಿಂಟ್ ಮಾಡ್ಬೇಕಂತಂದು ನಾನು ಕೇಳ್ಕೊಳ್ತಾ ಇದ್ದೇನೆ.
ನನ್ನ ಹೆಸರು ಚೌಡಪ್ಪ ಅಂತೇಳಿ. ನಾನು ಇದೇ ಶಾಲೆ ವಿದ್ಯಾರ್ಥಿ, ಹಳೆಯ ವಿದ್ಯಾರ್ಥಿ. ಸಾವಿರದ ಇವರು ಹೇಳ್ದಂಗೆ ಸಾವಿರದ ಒಂಬೈನೂರ ಅರವತ್ತೆಂಟು ಅರವತ್ತೊಂಬತ್ತರಲ್ಲಿ ಪ್ರೈಮರಿ ಸ್ಕೂಲಿಗೆ ನಾವು ಬರ್ತಾ ಇದ್ವಿ ಇಲ್ಲಿ. ಅವತ್ತಿನ ಕಾಲದಲ್ಲಿ ಪೇಟೆಯಿಂದ ಇಲ್ಲಿ ಸ್ಕೂಲಿಗೆ ಬರ್ತಿದ್ರು ಮಕ್ಕಳು, ಅಂಥ ವೈಭವ ಇತ್ತು ಇಲ್ಲಿ. ತೋಟ, ಅಡಿಕೆ ಬಾಳೆ ತೋಟ ಅಷ್ಟು ಚೆನ್ನಾಗಿತ್ತು. ಆದರೆ ಇದು ಇವತ್ತೇನಾಗಿದೆ ಅಂದರೆ ಸ್ಕೂಲ್ ಮಕ್ಕಳನ್ನ ಯಾರೂ ಇಲ್ಲಿ ಸೇರಿಸ್ತಾ ಇಲ್ಲ, ಇಲ್ಲಿಂದ ಪೇಟೆ ಕರ್ಕೊಂಡು ಹೋಗ್ತಾ ಇದ್ದಾರೆ. ಅದಕ್ಕೆ ಏನು ಮಾಡಬೇಕಂದ್ರೆ ಇದಕ್ಕೊಂದು ಉತ್ತೇಜನ ಕೊಟ್ಟು ಎಲ್ಲ ಮಕ್ಕಳು, ಮತ್ತು ಈ ಹಿಂದೆ ಏನಿತ್ತು ಪೇಟೆಯಿಂದ ಇಲ್ಲಿ ಬರೋರು ಸ್ಕೂಲಿಗೆ, ಅದೇ ಥರ ಮಕ್ಕಳು ಈ ನಾವು ಇದನ್ನು ಒಳ್ಳೆಯ ಸ್ಕೂಲ್ ಅಂತೇಳಿ ಹೆಸರು ತಗೊಂಡು ಮಾಡಿದರೆ ಪೇಟೆಯಿಂದ ಕೂಡ ಇಲ್ಲಿ ಬರೋಂಥ ವ್ಯವಸ್ಥೆ ಇದೆ. ಆಮೇಲೆ ಈ ಸ್ಕೂಲ್ನಲ್ಲಿ ಓದಿದಂಥ ಹೆಚ್ಚು ಕಡಿಮೆ ಹತ್ತು ಹದಿನೈದು ಜನ ಸ್ಟೂಡೆಂಟು ಸರ್ಕಾರಿ ನೌಕರಿಯಲ್ಲಿ ಈಗ ಸೇ ಈಗಲೂ ಸೇವೆ ಮಾಡ್ತಾರೆ, ಆಮೇಲೆ ನಿವೃತ್ತಿಯಾಗಿದ್ದಾರೆ. ಆಮೇಲೆ ಮತ್ತೊಂದಂದರೆ ಈ ಸ್ಕೂಲಲ್ಲಿ ನನಗೆ ಅನಿಸ್ದಂಗೆ ಪ್ರಥಮ ಡಿಗ್ರಿ ತೊಗೊಂಡು ನಾನೇ ಅಂತ ಕಾಣಿಸ್ತೈತಿ ಇಲ್ಲಿ. ನನ್ನ ಹೆಸರು ಚೌಡಪ್ಪ ಅಂತೇಳಿ. ಈ ಶಾಲೆಯಲ್ಲಿ ನನಗೆ ಅನಿಸ್ದಂಗೆ ಪ್ರಥಮ ಡಿಗ್ರಿ ತೊಗೊಂಡು ನಾನೇ ಇಲ್ಲಿ. ಅದು ಇದು ಮುಂದಿನ ದಿವಸಗಳಲ್ಲಿ
S L C first time ಒಂದೇ ಅಟೆಂಪ್ಟಿಗೆ ಪಾಸ್ ಮಾಡಿದ ನಾನು.
ಹಾಂ ಆಮೇಲೆ ಈ ಸ್ಕೂಲಿಗೆ ಇದೇ ರೀತಿ ಉತ್ತೇಜನ ಕೊಟ್ಟು ಬೆಳೆಸ್ಕೊಂಡು ಹೋದರೆ ಶಾಲೆ ಮಕ್ಕಳನ್ನ ಹೆಚ್ಚಿಸಿ ಇನ್ನೂ ಉನ್ನತ ಸ್ಥಿತಿಗೆ ಏರಿಸ್ಬೋದು ಅಂತ ನನ್ನ.
ಎಲ್ಲರಿಗೂ ನನ್ನ ನಮಸ್ಕಾರಗಳು. ನಾನು ಇದೇ ಶಾಲೆಯಲ್ಲೇ ಓದಿದ್ದು. ಈ ಶಾಲೆಯಲ್ಲಿ ನಾನು ಓದಿ ತುಂಬ ನನಗೆ ಆವಾಗಿನ ಕಾಲದ ಮಾಸ್ಟ್ರೆಲ್ಲ ತುಂಬ ಒಳ್ಳೆ ರೀತಿಯಲ್ಲಿ ನಮಗೆ ಎಜುಕೇಷನ್ ಮಾಡಿ, ಅನಂತರದಲ್ಲಿ ನಾನು ದೊಡ್ಡ ವಿದ್ಯಾಭ್ಯಾಸ ಮಾಡಿ ರಾಜ್ಯ, ರಾಷ್ಟ್ರ, ಅಂತಾರಾಷ್ಟ್ರ ಮಟ್ಟಕ್ಕೆ ನನ್ನ ಕಳಿಸಿತ್ತು. ಆದರೆ ನನ್ನ ಮನೆಯ ಸಹಕಾರ ಇಲ್ಲದೆ ಇರೋದಕ್ಕೋಸ್ಕರ ನನಗೆ ಹೋಗಲಿಕ್ಕಾಗಿಲ್ಲ. ಗೌರ್ಮೆಂಟ್ ನೌಕರಿ ಎರಡನ್ನು ತ್ಯಜಿಸಿದ್ದೀನಿ. ಮತ್ತು ಅಂತಾರಾಷ್ಟ್ರೀಯ ಚಲನಚಿತ್ರೋತ್ಸವ ಯೂನಿ ಇದರಲ್ಲಿ ಯೂನಿಟಲ್ಲಿ ನಾನು ಎರಡು ವರ್ಷ ಭಾಗಿಯಾಗಿ ಇದು ಮಾಡಿದ್ದೀನಿ. ಹಾಗಾಗಿ ನನಗೆ ನನ್ನ ಊರಿಗೆ ನಾನು ಏನಾದರೂ ಮಾಡಬೇಕು ಅನ್ನೋ ಕುತೂಹಲದಲ್ಲೇ ಇದ್ದೆ ನಾನು. ನಾನು ನಾಲ್ಕನೇ ಕ್ಲಾಸ್ ಓದಬೇಕಾದ್ರೆ ಇಲ್ಲೊಂದು ಬುಕ್ ಸಿಕ್ಕಿತ್ತು ನನಗೆ. ನನ್ನ ವಿಶೇಷತೆ ಅಂದರೆ ಯಶಸ್ಸು ಕನಸಲ್ಲ ಅಂತ ಒಂದು ವಿವೇಕಾನಂದರ ಬುಕ್ ಸಿಕ್ಕಿತ್ತು ನನಗೆ. ಅಲ್ಲಿಂದ ನಾನು ವಿವೇಕಾನಂದರ ವಿಚಾರವಾದಿಯಾಗಿ ನನಗೆ ಬೇಕಾಗಿದ್ದ ಗುರುಗಳು ಬೇಕು ಅಂತ ಹೇಳಿ ಗುರುಗಳು ಹುಡುಕ್ತಾ ಹುಡುಕ್ತಾ ಹೋಗ್ತಾ ಹೋಗಿ ನಾನು ಈಗ ಅಂತಾರಾಷ್ಟ್ರ ಮಟ್ಟದವರೆಗೆ ಹೋದೆ. ಆವಾಗ ನಾನು ಈ ಶಾಲೆ ವಿಚಾರ ಒಡೆಯರಿದೆಯಲ್ಲ, ಈ ಈ ಶಾಲೆ ವಿಚಾರ ಈ ನಮ್ಮೂರಿನ ಇದು ಯಾರು ಮಂಜಪ್ಪ ಅನ್ನೋರು ಅದರ ಬಗ್ಗೆ ನಾನು ಸ್ವಲ್ಪ ಕೇಳಿದ್ದೆ. ಅವಾಗ ಇದು ನಾನು ಯಾವಾಗಲೂ ಇತಿಹಾಸ ಕೇಳ್ತಾ ಇರ್ತೀನಿ ಹಳೆಯದೆಲ್ಲ, ಈ ವಿಚಾರ ಹೇಗೆ ಅಂತ. ಅವ್ರು ಹೇಳಿದ್ರು, ಇದನ್ನು ನಮ್ಮ ಈ ಶಾಲೆ ಕರ್ನಾಟಕ ರಾಜ್ಯದಲ್ಲಿ ಈ ಶಾಲೆನ ಮೈಸೂರು ಕೃಷ್ಣರಾಜ ಒಡೆಯರು ನಮಗೆ ಕೊಟ್ಟಿದ್ರು.
ನನ್ನ ಹೆಸರು ಈಶ್ವರ್ ಅಂತ ಹೇಳಿ. ಈ ಶಾಲೆಯಲ್ಲಿ ಓದಿ ಜೀವನವನ್ನು ರೂಪಿಸ್ಕೊಂಡಂಥವನು. ನಾನು ಈಗಾಗಲೇ ಶಿಕ್ಷಣ ಇಲಾಖೆಯಲ್ಲಿ ವರ್ಕ್ ಕೆಲಸ ಮಾಡ್ತಾಯಿದ್ದೀನಿ. ಈ ಶಾಲೆ ಸ ಬ್ರಿಟಿಷ್ ಕಾ ಬ್ರಿಟಿಷ್ಗಿಂತ ಮುಂಚೆನೇ ಕಟ್ಟಿರೋಂಥ ಶಾಲೆ. ತುಂಬ ಉತ್ತಮ ನಡ್ಕೊ ಬರ್ತಾ ಇದೆ. ಅದರಲ್ಲೂ ಇತ್ತೀಚೆಗೆ ಸುಷ್ಮಾ ಅಂತ ಹೇಳಿ ಒಬ್ಬರು ಹೊಸ ಮುಖ್ಯ ಶಿಕ್ಷಕರು ಬಂದ ಮೇಲೆ ಇದರಲ್ಲಿ ಭಾಳಷ್ಟು ಬದಲಾವಣೆ ಆಗಿದೆ. ಇನ್ನು ಗುಣಾತ್ಮಕ ಶಿಕ್ಷಣದಲ್ಲಿ ಹೇಳಬೇಕಂದ್ರೆ ಪ್ರೈವೇಟ್ ಶಾಲೆಗೂ ಕೂಡ ಮೀರಿಸೋಂಥ ಒಂದು ಸಾಮರ್ಥ್ಯವನ್ನು ಇದು ಹೊಂದಿದೆ. ಇದು ಹೀಗೆ ಮುಂದುವರ್ಕೊಂಡು ಹೋಗಲಿ ಅಂತ ನನ್ನ ಅಭಿಲಾಷೆ ಇದೆ.
ನಮಸ್ಕಾರ, ನನ್ನ ಹೆಸರು ವಸಂತ್ ಅಂತೇಳಿ. ನಾನು ಈ ಶಾಲೆಯ ಹಳೆಯ ವಿದ್ಯಾರ್ಥಿ. ಸಾವಿರದ ಒಂಬೈನೂರ ತೊಂಬತ್ತ್ಮೂರನೇ ಇಸ್ವಿಯಲ್ಲಿ ನಾನಿಲ್ಲಿ ನನ್ನ ವಿದ್ಯಾಭ್ಯಾಸವನ್ನು ಆರಂಭಿಸಿದೆ. ಅಲ್ಲಿಂದ ನಾಲ್ಕನೇ ತರಗತಿವರೆಗೂ ಇಲ್ಲಿ ವಿದ್ಯಾಭ್ಯಾಸವನ್ನು ಮುಂದುವರಿಸಿ, ನೆಕ್ಸ್ಟು ನನ್ನ ವಿದ್ಯಾಭ್ಯಾಸವನ್ನು ಬೆಳಲ್ಮಕ್ಕಿ ಹಾಗೂ ಶಿವಲಿಂಗಪ್ಪ ಸ್ಕೂಲ್ವರೆಗೂ ಮುಂದುವರ್ಸ್ಕೊಂಡು ಹೋದೆ. ಬಟ್ ನಮಗೆ ಇಲ್ಲಿ ತುಂಬ ಖುಷಿ ಆಗ್ತಾಯಿದೆ ಅಂದರೆ, ಇಲ್ಲಿ ನಾವು ಚಿಕ್ಕವರಾಗಿ ಆಡಿ ಬೆಳೆದಂಥ ಊರು. ಇಲ್ಲಿ ಒಂದು ಧ್ವಜಸ್ತಂಭ ಇತ್ತು, ಇಲ್ಲಿ ಹೂದೋಟ ಇತ್ತು. ಬಟ್ ಈ ಶಾಲೆ ತುಂಬ ಹಳೆಯದು, ನಮ್ಮ ತಂದೆಯವರ ಕಾಲದ ಕಾಲಕ್ಕಿಂತಲೂ ಹಿಂದಿದ್ದು. ಇದು ಬ್ರಿಟಿಷರ ಕಾಲದಲ್ಲಿ ಈ ಶಾಲೆ ಆರಂಭವಾಗಿದ್ದು ಅಂತೇಳಿ ನಮಗೆಲ್ಲ ತಿಳಿದು ಬಂದಿದೆ. ಬಟ್ ನಾವೆಲ್ಲರೂ ಹಳೆ ವಿದ್ಯಾರ್ಥಿಗಳು ಸೇರಿ ಈ ಒಂದು ಶಾಲೆಗೆ ಒಂದು ಅಭಿವೃದ್ಧಿಯನ್ನು ಮಾಡಬೇಕು ಹಾಗೂ ಈ ಶಾಲೆಯ ಒಂದು ಅಭಿವೃದ್ಧಿಯಲ್ಲಿ ತೆಗೆದುಕೊಂಡು ಹೋಗಬೇಕು, ಸಾಗರದಲ್ಲಿ ಒಂದು ಮಾದರಿಯ ಸರ್ಕಾರಿ ಶಾಲೆಯನ್ನಾಗಿ ಮಾಡಬೇಕು ಅಂತೇಳಿ ನಾವೆಲ್ಲರೂ ಪಣತೊಟ್ಟು ಹಳೆ ವಿದ್ಯಾರ್ಥಿ ಸಂಘವನ್ನು ಸ್ಥಾಪಿ ಸ್ಥಾಪನೆ ಮಾಡಿ ನಾವು ಇಲ್ಲಿ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಕೈ ಕೈ ಜೋಡಿಸಿದಾಗ ನಮ್ಮೂರಿನ ಎಲ್ಲ ಹಳೆಯ ವಿದ್ಯಾರ್ಥಿಗಳು ಹಾಗೂ ಗ್ರಾಮಸ್ಥರು ನಮಗೆ ಅಭೂತಪೂರ್ವವಾದ ಸ್ವಾಗತವನ್ನು ಬಯಸಿ ನಮಗೆ ಒಂದು ಕಾರ್ಯಕ್ರಮದ ಯಶಸ್ವಿಗೆ ಕಾರಣಕರ್ತರಾದರು. ಬಟ್ ನಿಜವಾಗ್ಲೂ ತುಂಬ ಖುಷಿ ಅನ್ನಿಸ್ತಾ ಇದೆ.
ಅದೇನೋ ಏನಪ್ಪ ಅವರ ಒಂದು ಟೀಮ್ ಹೋಗಿ ಹೋದಾಗ ಅವರಲ್ಲೂ ಏನೋ ಒಂದು ಪುಳಕ, ಏನೋ ಸಡಗರ, ಏನೋ ಮಾಡಕ್ ಹೊರಟಿದ್ದಾರೆ ಇವರು ಅಂತೇಳಿ ನಿಜವಾಗ್ಲೂ ಒಂದು ಕೈ ತುಂಬಾ ಕೊಟ್ಟರು ನಮಗೆ. ಕೈ ತುಂಬ ಅಂದ್ರೆ ಐನೂರು ಕೊಡಲಿ ಸಾವಿರ ಕೊಟ್ಟರು, ನೂರು ಕೊಡಲಿ ಇನ್ನೂರು ಕೊಟ್ಟರು. ನಮ್ಮ ಇಲ್ಲಿ ಗುಡ್ಡನ ನಾಗರಾಜ್ ಅವ್ರು ಬಂದಿದ್ದಾರೆ. ನಾವು ಐನೂರು ರೂಪಾಯಿ ಸಾವಿರ ರೂಪಾಯಿ ಎಕ್ಸ್ಪೆಕ್ಟ್ ಎಕ್ಸ್ಪೆಕ್ಟೇಷನ್ ಮಾಡ್ಕೊಂಡು ಹೋಗಿರೋದು. ಸರ್ ನೀವು ಅಪರೂಪ ಬಂದಿರಿ, ಏನೇನು ಸಮಸ್ಯೆ ಇದೆ ಹೇಳಿ ಸರ್. ಇಲ್ಲ ನಮಗೆ ಪಾಪ ಮೇಡಮ್ ಅವರಿಗೆ ಅದೇನೋ ಮಕ್ಕಳಿಗೆ ನಲಿಕಲಿಗೆ ಒಂದು ಟಿವಿ ಬೇಕಂತೆ, ಒಂದು ಬೀರ್ ಬೇಕಂತೆ, ಬುಕ್ಸ್ ಇರೋದು ನೆಲ ಮೇಲೆ ಬುಕ್ಸ್ ಇಡ್ತಾ ಇದ್ದಾರೆ. ಯಾವ್ದು ಕೊಡಕ್ಕಾದ್ರು ಕೊಡಕ್ಕಾದ್ರೂ ಕೊಡಿ, ಇಲ್ಲ ಸಣ್ಣದಾದ್ರು ಕೊಡಿ ಸರ್, ನಾನು ದೊಡ್ಡದೇ ಕೊಡ್ತೀನಿ ಸರ್. ನೀವು ಬಂದಿದ್ದೀರಿ ಅಂದ್ರೆ ನಿಮ್ಗೆ ಯಾವ ಟಿವಿ ಬೇಕು ಹೇಳಿ ಸರ್.
ದಯಮಾಡಿ ಅರ್ಥ ಮಾಡಿಕೊಳ್ಳಿ, ನಾವು ಮನೆ ಬಾಗಿಲಿಗೆ ಹೋಗ್ದೇನೆ ಯಾರು ತಂದು ಕೊಡೋದಿಲ್ಲ. ನಮ್ಮ ಕಷ್ಟಗಳನ್ನು ಅವ್ರಿಗೆ ಮನದಟ್ಟು ಮಾಡಬೇಕು. ನಮ್ಮ ಏನ್ ಪರಿಸ್ಥಿತಿ ಅದು ಹೇಳ್ಬೇಕು, ತಿಳಿ ಹೇಳ್ಬೇಕು. ಅವ್ರು ನಂಬುತ್ತಾರೆ, ನಮ್ಮನ್ನ ಬರ್ತಾರೆ. ಇವತ್ತು ಉದಾರ ನಮಗೆ ಕೊಡುವ ಮನಸ್ಸಿರ್ಬೇಕು. ಈ ಶೇಷಪ್ಪ ಅಂತ ಒಬ್ರು ಇದ್ರು, ಅವ್ರ ಮಗಳು ರಾತ್ರಿ ಹತ್ತುವರೆ ಗಂಟೆ ರಾತ್ರಿ ಹೋಗ್ತಾ ಇದೀವಿ, ಏನೋ ಬಾಳಾಕ್ಬಿಟ್ರು ಏನೋ ಅಂತೇಳಿ ನಮ್ಮ ತಂಡದವರು, ನಾನು ಚ ರಾಮಚಂದ್ರ ಇವರೆಲ್ಲ ನಮ್ಮ ತಂಡದವರೆಲ್ಲರೂ ಪಾಪ ಆ ಮನೆಗಳು ನೋಡಿದ್ರೆ ನಾವು ಐನೂರು ಕೊಟ್ಟರು ಸಾಕು ದೊಡ್ಡದವರು. ಆ ರೀತಿಯಲ್ಲಿ ಹೋದ್ರೆ ಅವರು ನೋಡಿ ಕೊಡುವಂತ ಉದಾರ, ಸರ್ ನಾನು ಶಾಮಿಯಾನ ಹಾಕಿಸ್ತೇನೆ ಅಂತಾರೆ. ನಿಜವೂ ನನಗೆ ತುಂಬಾ ಕಣ್ಣಲ್ಲಿ ನೀರು ಬರೋಕೆ ಆಯ್ತು ನನಗೆ.
ಯಾಕಂದ್ರೆ ಹಳೆಯ ವಿದ್ಯಾರ್ಥಿಗಳನ್ನು ನೋಡಿದಾಗ ನಮಗೆ ತುಂಬಾನೇ ಗೊತ್ತಾಗಲ್ಲ. ಈಶ್ವರಪ್ಪನವರು ನನ್ನ ಸ್ನೇಹಿತರು ಇದ್ದಾರೆ, ಜಗನ್ನಾಥ್ ಅವರು ಇದ್ದಾರೆ, ತುಂಬಾ ಜನ ನನಗೆ ಪರಿಚಯ ಆಯ್ತು ಇಲ್ಲಿ. ಹಳೆಯ ವಿದ್ಯಾರ್ಥಿಗಳು ತುಂಬಾ ಉತ್ತಮವಾಗಿರ್ತಕ್ಕಂಥ ಹುದ್ದೆಯಲ್ಲಿದ್ದಾರೆ. ಅದಕ್ಕೆಲ್ಲ ಕಾರಣ ಅಂದ್ರೆ ಈ ಮೂಲಭೂತ ಶಾಲೆ ಅಂತ ಹೇಳಲಿಕ್ಕೆ ನನಗೆ ಹೆಮ್ಮೆ ಆಗ್ತದೆ. ಇಷ್ಟೊಂದು ನೌಕರರು ಈ ಶಾಲೆಯಲ್ಲಿ ಇರ್ತಕ್ಕಂಥದ್ದು ಇದುವರೆಗೆ ಈ ಶಾಲೆಯಲ್ಲಿ ದುಡಿದಿರ್ತಕ್ಕಂಥ ಶಿಕ್ಷಕರ ಪರಿಶ್ರಮ ಮತ್ತು ನಿಮ್ಮೆಲ್ಲರ ಸಹಕಾರ ಅಂತ ಹೇಳ್ತಾ, ಮಕ್ಕಳ ಮನಸ್ಸು ಮಣ್ಣಿನ ಮುದ್ದೆ ಹಾಗೆ. ಅದ್ರಾಗೂ ಈ ಒಂದು ಏಜಲ್ಲಿ ಒಂದು ಮಣ್ಣಿನ ಮುದ್ದೆಗೆ ಕಲ್ಲನ್ನು ಹೊಡೆದ್ರೆ ಹೇಗೆ ಸಿಕ್ಕೊಳ್ತದೆ ಹಾಗೆ ಮಕ್ಕಳು ಆ ಇವತ್ತಿಂದ ಏನಾಗಿದ್ದಾರೆ ಅಂದ್ರೆ ಮೊಬೈಲ್ಗೆ ಮೊರೆ ಹೋಗ್ಬಿಟ್ಟಿದ್ದಾರೆ. ನಾವೆಲ್ಲ ತಂದೆ ತಾಯಿಗಳು ಏನ್ ಮಾಡ್ತಾ ಇದ್ದೀವಿ, ಮನೆಯಲ್ಲಿ ಕೂತ್ಕೊಂಡು ಟಿವಿ ನೋಡ್ತಾ ಇದ್ದೇವೆ, ಆ ಮಕ್ಕಳಿಗೆ ಪಕ್ಕಕ್ಕೆ ಕೂರಿಸ್ಕೊಂಡು ನೀನು ಓದು ಅಂತ ಹೇಳ್ತಾ ಇದ್ದೇವೆ. ಆ ಮಗು ಮನಸ್ಸಲ್ಲಿ ಯೋಚನೆ ಮಾಡ್ತಾರೆ, ಇವರಾದ್ರೆ ಟಿವಿ ನೋಡ್ತಾರೆ, ನಮಗಾದ್ರೆ ಓದಿ ಅಂತ ಹೇಳ್ತಾರೆ. ಹಾಗಾಗಿ ನಾವು ಈ ಸೀರಿಯಲ್ಗಳನ್ನ ಕಡಿಮೆ ಮಾಡಿ, ಅದರಲ್ಲೂ ಸಹ ಮಹಿಳೆಯರು ಮಕ್ಕಳ ಅಭಿವೃದ್ಧಿಗೋಸ್ಕರ ನಾವು ಯಾರ್ಯಾರಿಗೆ ದುಡಿತಾ ಇದ್ದೇವೆ, ಮಕ್ಕಳಿಗಾಗಿ ದುಡಿತಾ ಇದ್ದೇವೆ. ಒಂದು ಗಂಟೆ ಒಂದು ದಿನಕ್ಕೆ ಒಂದು ಗಂಟೆ ಆದ್ರೆ, ಯಾಕಂದ್ರೆ ಎಲ್ಲರೂ ಸಹ ಇವತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಒಳ್ಳೊಳ್ಳೆ ಹುದ್ದೆಯಲ್ಲಿ ಇರ್ತಕ್ಕಂಥ ಎಲ್ಲರೂ ಸಹ ಅವ್ರ ತಂದೆ ತಾಯಿಗಳು ಆ ಕಲ್ತಿರ್ತಕ್ಕಂಥವ್ರಲ್ಲ, ಅನಕ್ಷರಸ್ಥರ ಮಕ್ಕಳು. ನಾವೆಲ್ಲರೂ ತುಂಬಾ ಜನ ಅನಕ್ಷರಸ್ಥರ ಮಕ್ಕಳು. ಅವಾಗ ಇವತ್ತು ಯಾಕೆ ಈ ಹುದ್ದೆಯಲ್ಲಿ ಇದ್ದೇವೆ ಅಂದ್ರೆ ನಮ್ಮ ತಂದೆ ತಾಯಿಗಳು ಆ ಸಂದರ್ಭದಲ್ಲಿ ಕೂತ್ಕೊಳ್ರಿ ಓದ್ರಿ ಅಂತ ಹೇಳ್ತಿದ್ರು. ಇವತ್ತು ನಾವೇನ್ ಮಾಡ್ತಾ ಇದ್ದೀವಿ, ಟಿವಿಯನ್ನ ನೋಡ್ತಾ ಇದೀವಿ, ಸೀರಿಯಲ್ ನೋಡ್ತಾ ಇದ್ದೀವಿ, ಪಕ್ಕಕ್ಕೆ ಕೂರ್ಸ್ಕೊಂಡು ನೀವು ಓದುವಂತ ಮಗುವಿಗೆ ಹೇಳ್ತಾ ಇದ್ದೀವಿ. ಇದು ಆಗ್ಬಾರ್ದು. ನಾವು ಟಿವಿ ನೋಡೋದನ್ನ ಬಿಟ್ಟು ಮಕ್ಕಳಿಗೆ ಓದೋದನ್ನ ಹೇಳ್ಬೇಕಾಗಿದೆ. ನಮ್ಗೆ ಏನು ಗೊತ್ತಿಲ್ಲ ಅಂದ್ರೆ ಓದಿ ಅಂತ ಹೇಳ್ಬೇಕಾಗಿದೆ ಅಂತ ಹೇಳ್ತಾ, ಮಗು ತಕ್ಷಣವೇ ಬೇಡವಾಗಿರ್ತಕ್ಕಂಥ ವಿಷಯವನ್ನ ಗ್ರಹಿಸೋದು ಈ ವಯಸ್ಸಲ್ಲಿ ಬಹಳ ಒಂದು ಇರ್ತದೆ. ಅದಕ್ಕಾಗಿ ನಾವು ಮಕ್ಕಳ ಮುಂದೆ ನಮ್ಮ ಹವ್ಯಾಸಗಳನ್ನು, ಮಾತುಕತೆಯನ್ನ ಬಹಳ ಜಾಗೃತವಾಗಿ ಮಾತಾಡಬೇಕಾಗುತ್ತೆ.
ಯಾವಾಗ್ಲೂ ಅಷ್ಟೇ, ಈಗ ತಾನೇ ಮಾತಾಡಿದವ್ರು ಹೇಳಿದ್ರು, ಪೋಷಕರ ಪಾತ್ರ ಹೆಚ್ಚು ಇಲ್ಲಿ. ಒಂದು ಸೈಕಲ್ ಇದ್ದ ಹಾಗೆ ಅಂತೆ ವಿದ್ಯೆ ಅನ್ನೋದು. ಅದರಲ್ಲಿ ಮಗು ಮೇಲ್ಗಡೆ ಕುತ್ಕೊಂಡು ರೈಡ್ ಮಾಡ್ತಾ ಇದ್ರೆ ಒಂದು ಮ- ಹಿಂದಿನ ಗಾಲಿ, ಮುಂದಿನ ಗಾಲಿ ಟೀಚರು, ಹಿಂದಿನ ಗಾಲಿ ಪೋಷಕರು. ಒಂದು ಗಾಲಿ ಇಲ್ಲ ಅಂದ್ರೂ ಸೈಕಲ್ ಮುಂದೆ ಹೋಗೋದಿಲ್ಲ. ಹಾಗೆ ಎಲ್ಲರ ಪಾತ್ರನೂ ಅವರವರದ್ದೇ ಆದ ಮಹತ್ವವನ್ನ ಪಡೆದಿರತ್ತೆ. ಚೆನ್ನಾಗಿ ನಾವು ಪೋಷಕರು ಮಕ್ಕಳನ್ನ ಚೆನ್ನಾಗಿ ಬೆಳೆಸಿದ್ರೆ ನಮ್ಮ ಮಕ್ಕಳು ತುಂಬಾ ಬುದ್ಧಿವಂತರಾಗ್ತಾರೆ, ನಾಲ್ಕು ಜನರಿಗೆ ಬೇಕಾಗುವಂತವ್ರಾಗ್ತಾರೆ, ಸಮಾಜ ಸೇವೆ ಮಾಡ್ಲಿಕ್ಕಾಗುವಂತವ್ರಾಗ್ತಾರೆ. ಹಾಗೆ ಇಲ್ಲಿಯ ಹಳೆ ವಿದ್ಯಾರ್ಥಿಗಳ ಪ್ರಯತ್ನ ನೋಡಿದಾಗ ನಂಗೆ ತುಂಬಾ ಖುಷಿ ಆಯ್ತು. ಹಾಗೆ ಈಗ ಕಲಿತಾ ಇರುವ ಮಕ್ಕಳು ಈ ಸಮಾಜಕ್ಕೆ ಒಳ್ಳೆಯ ಒಂದು ಆ, ಸೇವೆಯನ್ನು ಕೊಡುವಂತವರಾಗ್ಲಿ.
ಈ ಭಾಗದ ಶಿಕ್ಷಕರಿಗೆ ಒಂದು ದೊಡ್ಡ ಸವಾಲಿದೆ. ಯಾಕೆ ಅಂತಂದ್ರೆ ಸುತ್ತಮುತ್ತ ಎಲ್ಲ ಪ್ರೈವೇಟ್ ಶಾಲೆಗಳಿದ್ದಾವೆ. ಅಲ್ಲಿಗೆ ಇಂಗ್ಲಿಷ್ ಮಾಧ್ಯಮದ ಒಂದು ಮೋಹದಿಂದ ಕಳಿಸುವಂತಹ ಅನೇಕ ಪೇರೆಂಟ್ಸ್ಗಳ ಮಧ್ಯೆ ನಮ್ಮ ಮಕ್ಕಳು, ನಮ್ಮ ಶಾಲೆ ತುಂಬಾ ಚೆನ್ನಾಗಿದೆ, ನಮ್ಮ ಮಕ್ಕಳನ್ನ ನಾವು ಇಷ್ಟು ಮಟ್ಟದಲ್ಲಿ ಬೆಳೆಸಬಲ್ಲೆವು ಅಂತ ತೋರಿಸ್ಬೇಕಾದ್ರೆ ಅವರಿಗೆ ಒಂದು ದೊಡ್ಡ ಸವಾಲಿದೆ. ಆ ಸವಾಲನ್ನ ಬಹಳ ದಿಟ್ಟತನದಿಂದ ಈ ಶಾಲೆಯ ಶಿಕ್ಷಕಿಯರು ಎದುರಿಸ್ತಾ ಇದ್ದಾರೆ ಅನ್ನೋದು ಅವರು ಪ್ರತಿಭಾ ಕಾರಂಜಿಯಲ್ಲಿ ಅವರು ಗಳಿಸಿದ ಬಹುಮಾನ ಇರ್ಬೋದು ಅಥವಾ ಈ ಶಾಲೆಯನ್ನು ಇಟ್ಟಿರುವ ರೀತಿಯಲ್ಲಿ ಇರ್ಬೋದು, ಇದು ನೋಡಿದಾಗ ನಮಗೆ ಮನವರಿಕೆಯಾಗಿದೆ. ಆ, ನಮ್ಮ ಇಲಾಖೆಯ ಪರವಾಗಿ ಈ ಒಂದು ಆ, ಏನು ಈ ಕಾರ್ಯಕ್ರಮವನ್ನು ನೀವೆಲ್ಲ ಇಟ್ಕೊಂಡಿದ್ದೀರಾ, ಮತ್ತೆ ಆ, ಅನೇಕರು ಉದಾರವಾದ ದಾನವನ್ನ ಮಾಡಿದ್ದಾರೆ ಅಂತ ಕೇಳಿ ತುಂಬಾನೇ ಸಂತೋಷ ಆಯ್ತು. ಆ, ಯಾಕಂದ್ರೆ ನಮ್ಮ ಕೋದಂಡ ಸರ್ ಹೇಳಿದ್ರಾಗ್ಲೇ ಒಂದು ಮಾತನ್ನ, ಎಲ್ರಿಗೂ ಕೂಡ ಮನಸ್ಸಿರೋದಿಲ್ಲ ಅಂತ ಹೇಳಿ. ಆದ್ರೆ ಆ ಒಂದು ದೃಷ್ಟಿಯಿಂದ ನೋಡಿದಾಗ ನೀವೆಲ್ಲ ಬಹಳ ಉದಾರಿಗಳಿದ್ದೀರಾ ಅಂತ ಆ, ಕೇಳಿ ಬಹಳ ಸಂತೋಷ ಆಯ್ತು.